ಕಲ್ತಾರಿ.
ಇವು ಎರಡು ಬರ್ಬೇಕು, 10 ಗೆರಿ ಬರ್ಬೇಕು.
ಟೀಚರ್, 80ರ ತನಕ ಕರೆಕ್ಟ್ ಮಾಡ್ಯಾನ್ರಿ.
10 ಗೆರಿ ಹಿಂಗೆ ಬರ್ಬೇಕು ಅವು. ತಲೆಯಾಗ ಇಟ್ಕೋ.
80ರ ತನಕ ಕರೆಕ್ಟ್ ಮಾಡ್ಯಾನ್ರಿ, ಉಳ್ಕೆದಷ್ಟು ತಪ್ಪು ಮಾಡ್ಯಾನ್ರಿ.
ಇರ್ಲಿ ಅಣ್ಣ, ಇರ್ಲಿ, ನಡಿ. ಎರಡು ವಿಡಿಯೋ ತೋರಿಸ್ತೀನಿ, ಕುಂದ್ರಿ. ಎರಡು ವಿಡಿಯೋ ತೋರಿಸ್ತೀನಿ. ಆ ಎರಡು ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಪ್ರವೀಣ ಕ್ಯಾನ್ಸಲ್ ಮಾಡ್ತೀನಿ ನಾ ತೋರಿಸೋದು. ಸರಿ, ಕ್ಯಾ ಕುಂದ್ರು, ಕ್ಯಾ ಕುಂದ್ರು. ಬಾರ್ಲ ಬೀರ, ನೀನು ಬಾರ್ಲ. ಬಾ, ನೀನು ಬಾ. ಎರಡೆರಡು ಸಲ ತೋರಿಸ್ಲ್ಯಾ? ಏನ ಒಂದು ವಿಡಿಯೋ ಏನೈತಿ? ಕಸದಿಂದ ರಸ ತೆಗೆಯೋದು. ಕಸದಿಂದ ರಸ ಅಂದ್ರೆ ಒಂದು ಐಡಿಯಾ, ಅದರಿಂದ ಒಂದು ವಿಡಿಯೋ ಐತಿ. ಹಾ, ಇನ್ನೊಂದು ಕಡಿಮೆ ಜಾಗದಲ್ಲಿ ಹೆಚ್ಚಿನ ಇಳುವರಿ ಪಡೆಯುವುದು.
ಸಿದ್ಧಾರ್ಥ, ಎರಡು ವಿಡಿಯೋ ತೋರಿಸ್ತೀನಿ, ಸಣ್ಣ ಸಣ್ಣದು.
ಕಡಿಮೆ.
ಕಡಿಮೆ ಜಾಗದಲ್ಲಿ ಏನಾತ್ ಖಾಜಾ?
ಏನ್ ಮಾರ ಗುದ್ದ ಕುಂತಾನ್ರಿ ದುಡ್ಡು ದುಬ್ರಿ.
ಎಲ್ಲಿ ಗುದ್ದಿದ್ದವ? ನಾನು ಇಲ್ಲೇ ಕುಂತೀನಿ.
ಟೀಚರ್, ಇವ್ನ್ ಗುದ್ದಿಲ್ಲ.
ಪ್ರವೀಣ.
ಅವನ ಹಿಂಗ್ ಮಾಡ್ತಾನ್ರಿ.
ಎದ್ದು ಬಿಡು ಪ್ರವೀಣ, ನೀ ಎದ್ದು ಬಿಡು. ಹೇಳ, ಇಲ್ಲಿ ಚಿಕಡೆ ಬಾ. ಹ್ಞೂ, ನೀ ಇಲ್ಲಿ ಕುಂದ್ರಲ್ಲ ವಿನೋದ್, ಇಲ್ಲಿ ಕುಂದ್ರು ನೀನು. ಕುಂದ್ರು. ಹ್ಞೂ, ಆಯ್ತು, ಕುಂದ್ರು. ಸುಮ್ ಕುಂದ್ರಿ. ಈಗ ಗುದ್ದುದು ಪದ್ಧತಿ ಮಾಡಿದ್ರೆ ನಾ ವಿಡಿಯೋ ಬಂದ್ ಮಾಡ್ತೀನಿ ಅಷ್ಟ. ಇವೆರಡು ಕಸದಿಂದ ರಸ. ನಿಮ್ಮ ಮನೆಯಲ್ಲಿರುವಂಥ, ಹಿಂದಿಂದ ಏಕೋ ಮಾಡಬೇಡಲಾ. ನಿಮ್ಮ ಮನೆಯಲ್ಲಿರುವಂಥ ತಿಪ್ಪಿಗೆ ಚೆಲ್ಲುವಂಥ ವಸ್ತುಗಳಿಂದ ಒಂದು ಒಂದು ಐಡಿಯಾ. ಇನ್ನೊಂದು, ಇಷ್ಟೇ ಕಡಿಮೆ ಜಾಗದಲ್ಲಿ. ಪ್ರವೀಣದಿಂದ ಮುಗಿವಲ್ದು, ಇಲ್ಲಿ ಬಂದು ಇಲ್ಲಿ ಚಾಲು ಮಾಡಿದ್ನವ. ನಾ ತೋರ್ಸುದಿಲ್ಲಪ್ಪ, ವಿಡಿಯೋ ತೋರ್ಸುದಿಲ್ಲ. ಸರಿ, ಇಲ್ಲ, ಬೇಡ, ನಾ ತೋರ್ಸುದಿಲ್ಲ, ತೋರ್ಸುದಿಲ್ಲ. ಅಲ್ಲೋ, ನೆಟ್ ಹಾಳು ಮಾಡಿ ತೋರಿಸ್ತೀನಿ ನಿಮ್ಗೆ. ನಿಮ್ಗೆಲ್ಲರಿಗೂ ಯಾಕೆ ತೋರ್ಸತ್ತೀನಿ ಹೇಳ್ರಿ? ಎರಡು ಸಲ ತೋರ್ಸತ್ತೀನಿ ನಿಮ್ಗೆ ಅಷ್ಟ. ಅವ್ರಿಗೆ ಯಾಕೆ ತೋರಿಸಿಲ್ಲ ನಾ ವಿಡಿಯೋ? ಕಾರಣ ಏನು?
ಇಷ್ಟರ್ನ್ಯಾಗ ಒಂದ್ ಗಿಡ ನೆಟ್ಟತ್ರಿ.
ಅದು ಬಿಡು. ಈಗ ಅವ್ರಿಗೆ ಯಾಕೆ ತೋರಿಸಿಲ್ಲ, ನಿಮ್ಗೆ ಯಾಕೆ ತೋರ್ಸತ್ತೀನಿ ಹೇಳ್ರಿ. ಹಾಂ, ಫಸ್ಟ್ ಬರ್ದವ್ರಿಗೆ. ಅಂದ್ರೆ ವಿಡಿಯೋ ತೋರಿಸಿದ್ನಿ ಅಂದ್ರೆ ಭಾಳ ಲಘು ಬರ್ತೀರಂತ ಕಾರಣ ಅಷ್ಟೇ, ಹೌದಿನಲ್ಲ? ವಿಡಿಯೋ ತೋರಿಸ್, ಹಾಂ, ಆ ಉದ್ದೇಶದಿಂದ ಮಾಡೀನಿ. ಈಗ ನೀವು ಈ ಥರ ಮಾಡಿದ್ರೆ ಮತ್ತೆ ಲೇಟ್ ಆಕೈತಿ ನೋಡಿ. ಇನ್ನ ಸಿದ್ಧಾರ್ಥ ದಿನ ಮುಗಿವಲ್ದು. ಚಾಲೂ ಮಾಡ್ಲಾ? ವಿಡಿಯೋ ಚಾಲೂ ಮಾಡ್ಲಾ? ಫಸ್ಟ್ ಗಿಡದ್ದು ಹಚ್ಚಲೋ ಏನು ಇದ್ರದ್ದು ಹಚ್ಚಲೋ, ಕಸದಿಂದ ರಸದ್ದು ಹಚ್ಚಲೋ?
ಗಿಡದ್ರಿ.
ಗಿಡದ್ದು ಹಚ್ಚಲಾ? ಆಯ್ತು. ಕಡಿಮೆ ಕಡಿಮೆ ಜಾಗದಲ್ಲಿ ಹೆಚ್ಚಿನ ಇಳುವರಿ ಅಂತ ನಾನು ತಿಳ್ಕೊಂಡಿನಿ. ಆ ವಿಡಿಯೋ ನೋಡಿದ್ಕೊಂಡು ನಿಮ್ಗೆ ಐಡಿಯಾ ಬರ್ತೈತಿಲ್ಲ ಹೇಳ್ಬೇಕು ನನಗೆ. ಐಡಿಯಾ ಬಂದ್ರೆ ಬರ್ದು ಹೋಕೈತಿ, ಐಡಿಯಾನ ಬರ್ಲಿಕ್ಕಂದ್ರೆ ಹೌದಿಲ್ಲ? ನಾ ಏನೂ ವಿವರಣೆ ಮಾಡೋದಿಲ್ಲ, ಬರೀ ತೋರಿಸ್ತೀನಿ. ಸ್ಟಾರ್ಟ್ ಮಾಡ್ಲಾ? ಏನಾತು, ವಿಡಿಯೋ ನೋಡಿದ್ರಲ್ಲ, ಏನ್ ತಿಳ್ಕೊಂಡ್ರಿ?
ಟೀಚರ್, ಮನಿ ಮುಂದ ಒಂದ್ ದೀಪ್ ಜಗ ಉಸಿಲ್ರಿ. ಅಡ್ಡಾಡಕತ್ತ. ಟೈಲ್ಸ್ಗಳು ಹಚ್ಚಾರಲ್ರಿ.
ಒಬ್ಬೊಬ್ರು ಹೇಳ್ರಿ, ಒಬ್ಬೊಬ್ರು ಹೇಳ್ರಿ. ಏಯ್, ನಡ್ಬಾರ್ದು ಬಂತಂದ್ರು. ಸುಮ್.
ಬಾಗಲ್ದಾಗಿದ್ದ ಕಾಲ್ ಹೊರಗಿಟ್ರನ್ರಿ, ಹೊಲ್ದಾಗ ಕಾಲ್ ಇಟ್ಟನ್ರಿ.
ಹೌದಿಲ್ಲ?
ಮ್ಯಾಗ ಪಾಗ ಎಲ್ಲ ಹಚ್ಚಾರಿ. ಆಗ ತಪ್ಲಾ ತಿಂತನ್ರಿ. ನಮ್ ಎಮ್ಮೆ ಹಚ್ಚಾರಿ. ಅಲ್ಲೇ ಕೋಳಿ ಫಾರಂ ಐತ್ರಿ. ಕೋಳಿ ಫಾರಂ ಕಾಲ್ ಹಾಕ್ತಾರ್ರಿ, ಬುಡಕ್ ಪೆಟ್ಟು ಬಿದ್ದಿರ್ತಾವ, ತಗೊಂಡ್.
ಅಲ್ಲೋ, ಈಗ ಆ ತರ ನಿಮಗೂ ಇರ್ಬೇಕಂತ ಅನ್ಸೈತೇನ? ಯಾರಿಗೆ ಅನ್ಸೈತಿ?
ಟೀಚರ್, ಇವ್ರು ತಾತಿನ ಬಿಡುದಿಲ್ಲ.
ಅಲ್ಲೋ, ಏಯ್, ಅವ್ರ ತರ ನಿಮಗೂ ಎಷ್ಟು ಮಂದಿಗೆ ಮಾಡ್ಬೇಕು ಅನ್ಸೈತಿ? ನಿನಗ ಏನ್ ಮಾಡ್ಬೋದು?
ಟೀಚರ್, ಸತ ಮಾಡ್ಬೇಕು ಅನ್ಸುತ್ತೆ.
ಹಂಗ ನಾನೊಂದು ಐಡಿಯಾ ಹೇಳ್ತೀನಿ, ನಾನೊಂದು ಐಡಿಯಾ ಹೇಳ್ತೀನಿ.
ಟೀಚರ್.
ಏಯ್, ತಡಿಯೋ. ಏನು ಏನ್ ಹೇಳ್ಕೊಡಕುಂತಿ ಅವಂಗ?
ಟೀಚರ್, ನೀವು ವಿಡಿಯೋ ಮಾಡ್ತಿರ್ತಾವ್ರ ಹೊರಗ ಮನಿಗೆ ಹೊರಗಿನ.
ಇವ ಅದಕ್ಕೆ ಓಡಿ ಪಲ್ಲೆ ಓಡಿ ಅಂತನ್ರಿ.
ಈಗ ಮಸ್ತ್ ಐತಿ ಮನಿ. ಹಂಗಿಲ್ಲ, ಹಂಗಿಲ್ಲ. ಈಗ ನಾನು ಅದ್ರ ವಿವರಣೆ ನಾ ಮಾಡ್ತೀನಿ ಈಗ, ಕೇಳ್ರಿ. ಅಯ್ಯೋ ಅಯ್ಯೋ. ಅಲ್ಲ, ಹೋಗಿ ಏನ್ ಮಾಡೋರು ಈಗ?
ವಿಡಿಯೋ ನೋಡೋಣ ಮನೆಗೆ ಕಿತ್ತರಿ.
ಓ ದೇವ್ರೆ, ಏಯ್ ಏಯ್, ಇಲ್ಲ. ನೀವು ಈ ತರ ಮಾಡಿದ್ರೆ ನಾ ಇನ್ನೊಮ್ಮೆ ವಿಡಿಯೋ ತೋರಿಸುದಿಲ್ಲ. ಯಪ್ಪ ಯಪ್ಪ. ಅಲ್ಲ, ನಾ ಇನ್ನೊಮ್ಮೆ ವಿಡಿಯೋ ತೋರಿಸುದಿಲ್ಲ ಹಂಗಾರ. ತೋರ್ಸುದಿಲ್ಲ, ತೋರ್ಸುದಿಲ್ಲ, ವಿಡಿಯೋ ತೋರಿಸುದಿಲ್ಲ ನಾನು ಈಗ. ಆದ್ರ ನಿಮ್ಗೆ ಐಡಿಯಾ ಬಂತಾ? ಐಡಿಯಾ ಬಂತಾ? ಹಾಂ.
ಏ ನಿಂದು ಶಿಷ್ಯ ಮಂದ್ಯ.
ಹಾಂ, ಸೂಪರ್. ಸೂಪರ್. ಮಾರ್ಕಸ್ ಹಾಕ್ಲಾ? ಈ ಭಾಳ ಚಂದ ತೆಗ್ದಿ ನೋಡು ಪ್ರವೀಣ, ಸೂಪರ್. ನಿನಗಂತೂ ನಾನು ಇದಕ್ಕೆ ಎಷ್ಟು ಹಾಕ್ತೀನಿ ಗೊತ್ತಾ? 12 ಮಾರ್ಕಸ್, 12 ಮಾರ್ಕಸ್, 15 ಮಾರ್ಕಸ್, ಇದಕ್ಕೆ 20 ಮಾರ್ಕಸ್. ಏಯ್, ಯಾರಲ್ಲ ಸಿರ್ಸೈಲ ಇಂಥದ್ರ ಭಾಷೆ ಹೇಳಿ ನೋಡು. ನೀ ವಿಡಿಯೋ ನೋಡಿಲ್ಲ ನೀನು?
ನಾ ಬರುವಾಗ.
ನೋಡಿಲ್ಲ ಇದಿಲ್ಲ? ಹಾಂ, ನೋಡ್ತೀರಾ ಆಮೇಲೆ.
ಕೇಳ್ರಿ, ಇದು ರೀ ಹ್ಯಾಂಗ್ ಮಾಡ್ನೇನ್ರಿ? ಹಿಂಗ್ರಿ ಎಲ್ಲ ಜ್ವರ ಬರ್ತಾವಲ್ರಿ, ಕಿಸ್ತ ಹಿಡ್ಕೊಂಡ್ ಹೋಗುದ್ರಿ ಅದ್ರಿ.
ಹೌದು, ಹೋಗಿ.
ಮೈ ಹಿಡ್ಕೊಂಡ್ರೆ ಎಷ್ಟ್ ಬಂದೈತಿ ಗೊತ್ತಾಗತ್ರಿ.
ಗೊತ್ತಾಕೈತಿ, ಹೌದಿಲ್ಲ? ಸೂಪರ್. ಹ್ಞೂ, ಸೂಪರ್. 15, 10, 12, ಸೂಪರ್. ನಡಿ. ಹ್ಞೂ, 10, 10, 10. ಏನು ನಂಬರ್ ಹಾಕಿಲ್ಲಲ್ಲೋ ತಮ್ಮ? 10, ಹೋಗು. ಹಾಂ, ಹೋಗು ಹೋಗು. ಇದು ಬೇಡ, ಹೋಗಿದ್ದು. 10, ಹೋಗು. ನಡಿಪ್ಪ, ಹೋಗು. ಆಟಕ್ಕೆ ಹೋಗ್ತೀರಾ? ಹ್ಞೂ.
ಅದು ಪುಡಿ ಪುಡಿ ಆಗೈತ್ರಿ.
ಅಲ್ಲ, ಹಲ್ಲು ಹೋತಾ?
ಹ್ಞೂ ರೀ.
ಹೋತಾ ಕರೇನ ಸುಳ್ಳ?
ಹೋತ್ರಿ ಅಪ್ಪ.
ಆತಾ?
ಇನ್ನೊಂದು ಬಾಯಿ ಇಟ್ಕೊಂತೀನಿ ನೋಡ್ರಿ.
ಹೌದಿಲ್ಲ? ಹಾಂ, ಜನ ನಡಿ. ನಾ ಎದ್ದು ಹೋದಾಗ ಅವ್ರು ನಾ ಹೇಳಿದ್ದು ಬರ್ಲಿಕ್ಕಂದ್ರೆ ವ್ಯವಸ್ಥೆ ಬೇರೆ ಐತೆ ಅವ್ರದ್ದು. ಹೊಳಮಳ ಹೇಳು ನಾನು. ಹಾಂ, ಸರಳ ಶಬ್ದ ಆದಮೇಲೆ ಅಲ್ಲಿ ಕಠಿಣ ಶಬ್ದ ಅದಾವ ಈಗ ಸದಾ ಅದ 3 ಪೇಜ್ನಾಗ. ಇದ್ರೊಳಗೆ ತಪ್ಪಾಗಿದ್ದು ಐದು ಸರಿ ಬರಿಬೇಕು, ಅವು ಹೊಳ್ಳೆ ಅವನ ಐದು ಸರಿ ಬರಿಬೇಕು. ಮತ್ತೆ ಇಕ್ಕಟ್ಟಾದ್ಮೇಲೆ ಪರೀಕ್ಷೆ ಇಡ್ತೀನಿ. ಅದನ್ನ ಐದು ಸರಿ ಬರ್ದು ಇಡ್ತೀನಿ ಪರೀಕ್ಷೆ, ತಿಳಿತಾ?
ಅಷ್ಟು ತಪ್ಪಾಗ್ಯಾವ, ಒಂದ್ ಎರಡನ ಮೂರು.
ಯಾರೋ ಕರೆಕ್ಟ್ ಅದು? ನೀನು ಎಷ್ಟು ಕರೆಕ್ಟ್ ಅದು? ಹಾಕೋರಿ ಹಾಕೋರಿ. ನಿಮಗೇನು ಹೇಳಿ ನಾನು? ಕನ್ನಡ ಶಬ್ದ ಇನ್ನೂ ಮುಗ್ದಿಲ್ಲ ನಿಮ್ಮ. ಬಡ ಬಡ ಬರ್ಕೊಂಬರ್ರಿ ಅವನ್ನ. ಇನ್ನ ನೀವು ಒಮ್ಮೆ ಬರ್ಕೊಂಬಂದಿಲ್ಲ ನೀವು ಶಬ್ದ. ಐದು ಸರಿ ಯಾವಾಗ ಬರೆಯೋರು? ಓದುವರು ಯಾವಾಗ? ಓದಿಸ್ಕೊಂಡು ಹೋಗಿ ಐದು ಸರಿ ಬರಿಬೇಕಲ್ಲ ನೀವು ತಪ್ಪು ಓದಿದ್ದು.
ಈಗ ನೀವು ಬರ್ಕೊಂಬಂದ್ಮೇಲೆ ಅದ್ರ ಮೇಲೆ ಪರೀಕ್ಷೆ ಇಡ್ತೀನಿ ನಾನು ನಿಮ್ಗೆ. ಒಮ್ಮೆ ಬರ್ಕೊಂಬರ್ರಿ, ಐದು ಸರಿ ಬರ್ಕೊಂಬರ್ರಿ. ಈಗ ಇವ್ರದ್ದು ಹಿಂದಿ, ನಿಮ್ದು ಕನ್ನಡ, ನೀವು ಬಳ್ಳಿ.
8, 9, 10, 10 ಅಂದ್ರೆ 10. 11, 12, 12ಕ್ಕ.
ಎಷ್ಟದು?
12 ಇಲ್ಲ. 12 ಇಲ್ಲ.
ಪಕ್ಕಾ? ನೀ ಏನು ಬರ್ದಿ ಅವನು ಹೇಳಂಗು.
ಕರಲ, ಕಟರಿ, ಗಮಲ, ಕರ್, ಖರಗೋಶಿ, ಚರಕ, ಛತರಿ, ಜಂಗಲ್, ಜಹಾಜ್, ಟೋಕರಿ, ಟಟೇರ, ಟಾಲ್. 13, ಇನ್ನೊಂದು 14. ಇದನ್ನ ಬರ್ದಿಲ್ಲ ನಾನು ಇದನ್ನ. ನಾನು ಒಂದೆರಡು ಬಿಟ್ಟಿನಿ. ಎಷ್ಟು? 14?
ಗೆರಿ ಹೊಡೆದಿ ನೋಡ, ಗೆರಿ ಹೇಳಿದ್ದೆಲ್ಲ.
14ಕ್ಕ. 14.
ಈಗ ಎಷ್ಟು ಸರಿ ಆಗಲಿ ತಪ್ಪಾಗಲಿ ತಲೆ ಕೆಡಿಸ್ಕೋಬೇಡ್ರಿ. ತಪ್ಪಾಗಿದ್ದು ಬಡ ಬಡ ಇದು ಸರಿ ಬರ್ದು ಬಿಡ್ರಿ, ಮುಗೀತು. ಏನಪ್ಪ, ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಎಷ್ಟು ಕರೆಕ್ಟ್ ಆದವು ನೀನು?
ನಾನು ಆರು ಕರೆಕ್ಟ್ ಇದಾವ್ರಿ.
ಆರು ಕರೆಕ್ಟ್ ಆದವು. ನೀನು ಪ್ರವೀಣ?
ನಾನು 9 ರೀ.
Very good. ನೀವು ಆರು, ನನಗೇನು ವ್ಯತ್ಯಾಸ ಇಲ್ಲ ಅದು. ನೀವು ಐದು ಕರೆಕ್ಟ್ ಅದು, ವೆರಿ ಗುಡ್.
ನಾನು 5 ರೀ.
ನೀನು ಎರಡು ಇರಲಿ. ಈಗ ಯಾವ ತಪ್ಪಾಗ್ಯಾವಲ್ಲ ಅವನ ಐದು ಸರಿ ಬರೀರಿ. ಹಾಂ, ನೀವೇನು ಮಾಡ್ಬೇಕು? ಅವು ತಪ್ಪಾಗಿದ್ದು ಬರೀಬೇಕು. ಹೊಳ್ಳಿ ಈ ಮೂರು ಪೇಜ್ನಾಗ ಇನ್ನೂ ತಡಿಯೋ, ಇವು ಅದಾವಲ್ಲ, ಇವನ್ ಪ್ರಾಕ್ಟೀಸ್ ಮಾಡ್ಬೇಕು ನೀವು. ಈಗ ಇವು ಒತ್ತಿದ್ದುದು ಇಂಥವೆಲ್ಲ, ಇಂಥವು ಹೇಳ್ತೀನಿ ಸದ್ಯ. ಹಾಂ, ಅವನ್ನ ಇದು ಮಾಡಿದ್ರು ಚಮ್ಮಚ್ ಮೂರ ಪೇಜ್. ಹಾಂ, ಸಾಕು, ಚಲೋ ಮಾಡ್ರಿ. ನಿಮ್ಮ ನಿಮ್ಮ ಪುಸ್ತಕ ತಗೋರಿ.
ನಮ್ಮ ಒಂದನೇ ಭಾಗ ಮನ್ಯಾಗ ಅದಾವ್ರಿ ನಮ್ಮದು.
ಎಷ್ಟನೇ ಭಾಗ ಇದೆ? ಇದನ್ನ ನೋಡಿ ಬರ್ರಿ. ಒಮ್ಮೆ ಬರ್ಕೋರಿ ಮೊದ್ಲು ನೋಟ್ಬುಕ್ನಾಗ. ನಾವು ಒಮ್ಮೆ ಬರ್ದು ಪರೀಕ್ಷೆ ತಗೋರಿ ಅಂದ್ರೆ ಹಂಗೆ ಮಾಡ್ರಿ. ಇರ್ಲಿಕ್ಕಂತಂದ್ರೆ ಐದು ಸರಿ ಬರ್ದ್ಮೇಲೆ ಪರೀಕ್ಷೆ ತಗೊಂಡ್ರೆ ಹಂಗೆ ಮಾಡ್ತೀನಿ. ಹೊಳ್ಳಿ ಇದ್ರ ಮೇಲೆ ಮತ್ತೆ ಪರೀಕ್ಷೆ, ಮತ್ತೆ ಪರೀಕ್ಷೆ. ಇದು ನಡೀತಾ ನಿಮ್ಗೆ? ಬಿಟ್ಬಿಡುನಾ?
ಹಿಂದ್ ತಪ್ಪಾಗಿದ್ದು ಈಗ ಪ್ರಾಕ್ಟೀಸ್ ಮಾಡ್ತೀರಿ.
ಮತ್ತೆ ಪ್ರಾಕ್ಟೀಸ್ ಮಾಡ್ರಿ ಅಷ್ಟೇ.
ಪ್ರಾಕ್ಟೀಸ್ ಮ್ಯಾಗಿಂದ
ಮುಗೀತು. ಇಲ್ಲ, ಪ್ರಾಕ್ಟೀಸ್ ಮಾಡಿದ್ಮೇಲೆ ಮುಗೀತು, ಪರೀಕ್ಷೆ ತಗೊಳ್ಳೋದಿಲ್ಲ. ಬರೆದು ಬಿಡ್ರಿ ಸಾಕು. ಅಷ್ಟು ತಗೊಳ್ಳೋದ್ರ ಕನ್ನಡ ಮುಗಿತೈತಿ. ಪ್ರಾಕ್ಟೀಸ್ ಮಾಡ್ಬಿಡ್ರಿ. ತಗೋ. ನೀವು ಮತ್ತೆ ಬಡ ಬಡ ಬರ್ಕೊಂಬಂದ್ರೆ ಓದಿಸ್ತೀನಿ. ಓದಿಸ್ಕೊಂಬಂದ್ರೆ ಪರೀಕ್ಷೆ ತಗೋತೀನಿ. ಪರೀಕ್ಷೆದೊಳಗೆ ಯಾರು ಓದಾಕ ಬರೋದಿಲ್ಲ ಅವ್ರಿಗೆ ಐದು ಸರಿ ಬರೆಯಕ್ಕೆ ಹಚ್ತೀನಿ. ಏನು ಹೇಳ್ತೀನಿ, ಬಡ ಬಡ ಬರ್ಕೊಂಬರ್ರಿ, ಫಾಸ್ಟ್ ಆಗ್ಬೇಕು. ಯಾಕೆ ಹೇಳಿದು? ಏ, ಏನು ಗೊತ್ತಿಲ್ಲ ಅದು ಎದಕ್ಕೆ ಮಾತಾಡ್ತಿಲ್ಲ?
ಏನ್ ತಿಳ್ತಿದ್ದನ್ನ ಮಾತಾಡ್ತಿರಲ್ಲ ಕತ್ತಿಗಳ, ತಲೆ ಕೆಡ್ಸೋದು ಒಟ್ಟ. ನಾ ಏನು ಹೇಳೀನಿ? ಐದು ಚಿತ್ರ ಹೇಳಿನಿ ಅವನು. ಹ್ಞೂ, ಆ ಹುಡುಗರ್ದೆಲ್ಲಿ ಹೇಳಿ ನಾನು? ಏ ಮುಸ್ತಫ, ಬಾರಲ್ಲ ಮುಸ್ತಫ, ಬಾಯ್ಲಿ. ನೀನು ಒಮ್ಮೆ ಅವನ ಹೆಸರು ಹೇಳ್ತೀವಿ, ಒಮ್ಮೆ ನಿನ್ನ ಹೆಸರು ಹೇಳ್ತೀವಿ, ನೀ ಹೇಗೆ ಹೇಳ್ತಿ?
ಹೇಳಿದ್ನಲ್ರಿ, ಅದನ್ನ ಅಂದಿನ್ರಿ.
ಅಂತವನ ಮತ್ತೆ ಕರೆಯಕ್ಕೆ ಹಚ್ಚಿದ್ಕೊಳ್ಳ ಸೀಸ್ ದಾರಿಗೆ ಬರೋದು ಮತ್ತೆ.
ಅವ್ರೆಲ್ಲ ಮಾಡಿ ಕರೆಕ್ಟ್ ನಾವು.
ಅಲ್ಲ, ಕರೆಯಕ್ಕೆ ಹಚ್ಚಿದ್ರೆ ದಾರಿಗೆ ಬರೋದು, ಇಲ್ಲಿ ಒಬ್ಬರ ಮೇಲೆ ಉಳ್ಳಿ ಹೋಗೋದು ಬಿಡೋದು. ಯಾರಂದ? ಹನುಮಂತ. ಹನುಮಂತ ಅಲ್ಲ, ಪ್ರವೀಣ. ಪ್ರವೀಣ್ ಇಲ್ಲ, ಖಾಜಾ. ಉಳ್ಳಿ ಹೋಗ್ಕೊತ ಹೋಗ್ಬಿಡೋದು ಹಂಗ. ಈಗ ತಡಿ, ನಾ ಅಂತೀನಿ. ಏ ಖಾಜಾ, ನೀ ಹೇಳಿಲ್ಲ? ಯಾರು ಹೇಳಿದ್ರಿ ಮತ್ತ? ನೀನು, ನೀ ಹೇಳಿದಿಲ್ಲ? ಸಮರ್ಥ ನೋಡ, ಮುಸ್ತಾನ ಮೇಲೆ ಖಾಜಾ, ಖಾಜಾನ ಮೇಲೆ ಮುಸ್ತ. ಯಾರಾದ್ರ ಅವನ್ ಕರೀಲಿ ತಡಿ. ಹನುಮಂತ, ಹನುಮಂತ, ಎಲ್ಲದ ಹನುಮಂತ? ಆ ಹುಡುಗರ ಚಿತ್ರ ತೆಗಿ ಅಂತ ಹೇಳಿದವ್ರು ಯಾರು? ಆ ಹುಡುಗರ ಚಿತ್ರ ತೆಗಿ ಅಂತ ಹೇಳಿದವ್ರು ಯಾರು? ಯಾರು ಹೇಳಿದ್ರು? ಈ ಹಂಗ ಅಂತಿದ್ದ ಮೈ ಮೇಲೆ ಬಂದೈತಿ ಈಗ. ನೀ ಹಂಗ ಅಂತಿಯಲ್ಲ, ರೊಕ್ಕ ರೊಕ್ಕ ಕೊಟ್ಟು ಹೋಗುದು ಬಂದೈತಿ ಈಗ. ನೀ ಹಂಗ ಅಂತೀಯ ಕರೆ ಅದು. ಹಂಗೆಲ್ಲ ತಪ್ಪು ಮಾಹಿತಿ ಕೊಡಬಾರ್ದು.
ಇದನ್ನ ಯಾಕೆ ಮಾಡಿ ಅಂದ್ರ
ಅವನು ತೆಗಿಬೇಕಂತ ನೀ ಅಂದಿ.
ಈ ಚಿತ್ರ ತೆಗೆದು ಪ್ಲಸ್ ಇದನ್ನ ತೆಗಿಬೇಕಂತ ಅದಕ್ಕೆ ಬಂದನ್ರಿ.
ನೀನು ಚಿತ್ರ ತಲೆ ಕೆಡಿಸ್ಬೇಕಂತ ನೀ ಹೇಳಿ ಬೇಕಂತ. ಅವ ಅದನ್ನ ಹಿಡ್ಕೊಂಡು ನಿಂತು ಬಿಟ್ಟಾನ. ಹಂಗೆಲ್ಲ ತಪ್ಪು ಮಾಹಿತಿ ಕೊಡಬಾರ್ದು ಅಭ್ಯಾಸ ಟೈಮ್ನ್ಯಾಗ.
ತಪ್ಪಳತಿ ಕೊಡ್ಬಾರ್ದ್ಲೇ.
ಅಳತೆ ಅಲ್ಲದ ಮಾಹಿತಿ.
ನೀನ ಮಾಹಿತಿ ಕೊಟ್ಟಿಲ್ಲ.
ಒಲ್ಲೆಪ್ಪ ಯಪ್ಪ ಸುದ್ದಿ ನಾನು ನೋಡು ದಾಗೆ ಈ ಗೆರಿ ಕೊರದ ಮೇಲೆ ಇಲ್ಲಿ ಬಂತು ನೋಡೋದು ಆನ್ಸರ್. ಏನು ಮಾಡ್ತೀವಿ? ಅಲ್ಲಿಂದ ನೀ ಹೋಗಿ, ನೀ ಹೋಗಿ, ನೀ ಮಾಡಿ, ನೀ ಮಾಡಿ, ನೀ ಮಾಡಿ, ಇಲ್ಲಿ ಬಂದು ಇಲ್ಲೇ ಮೂಲೆ ಆಗೈತೆ ಅದಕ್ಕೆ. ಆಗಲ್ಲ, ಇಲ್ಲೇ ಐತೆ ಅದು ಬಾಂಬು ಸಿಡ್ದದ್ದು. ಇಲ್ಲಿ ಬಾಂಬ್ ಹೊರಗೆ ಸಿಡ್ದೈತಿ. ಯಾಕ ಮುಸ್ತಾ? ಹಾಂ, ಆಯ್ತಾ, ತೆಗಿ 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 ತೆಗಿ. ಇವೇನು ಇವು ಚೀಟಿ ಆಟದ್ವಾ?
ಇಲ್ರಿಯಪ್ಪ.
ತಮ್ಮ.
ಇದು.
ಏನು ಬ್ಯಾ ಬ್ಯಾ ಏನದು?
ಬುಕ್ಕ ತೆಗಿಯಕ್ಕೆ.
ತಮ್ಮ, ಇಲ್ಲಿ ನೋಡು.
ಟೀಚರ್, ಟೀಚರ್.
ತಮ್ಮ ಇಲ್ಲಿ.
ಚೀಟಿ ಆಡಕ್ ಬೇಕ್ರಿ ಅದು.
ನೋಡ್ರಿ ಇವ್ರು. ನೀ ಚಿತ್ರ ತೆಗಿತಿಲ್ಲ?
ಚಿತ್ರ ತೆಗಿಯಾಕತ್ತೀನ್ರಿ ಈಗ. ಯಾವ ಬುಕ್ ಅಂತ ಹುಡ್ಕಾಕತ್ತೀನ್ರಿ, ಅವ್ ಚೀಟಿ ಸಿಕ್ಕು.
ತೆಗಿ ತೆಗಿ, ಮುಚ್ಚು ಮುಚ್ಚು. ನೋಡವ ಹೆಂಗೆ ತೆಗಿಯತ್ತ ನೋಡವ ನಮ್ಮ ಇವ. ನೀವು ಒಬ್ಬಳ ತೆಗಿಯಾಕತ್ತಿಲ್ಲ ನೋಡ್ದ. ಅಯ್ಯೋ, ನಾನು ನಿಮ್ಮ ಅಪ್ಪರಿಗೆ ಬಿಡ್ತೀನಿ ತಡಿ ಇದನ್ನು. ನಿಮ್ಮ ಅಪ್ಪರಿಗೆ ಬಿಡ್ತೀನಿ ತಡಿ. ನೀ ಚೀಟಿ ಆಡಾತನ್ರಿ ನಿಮ್ಮ ಹುಡುಗ. ಹಾಂ, ಎಲ್ಲರೂ ಚಿತ್ರ ತೆಗೆದ್ರೆ ನೀ ಚೀಟಿ. ಹಾಂ, ಮಿಸ್ ಮಿಸ್ ಇರ್ಲಿ ಮಿಸ್.
ಇರ್ಲಿ ಇರ್ಲಿ, ಮಿಸ್ ಅಂದ್ರು ಒಂದ, ಟೀಚರ್ ಅಂದ್ರು ಒಂದ. ನಾ ಹೇಳಿದ್ ಬರೀದಿಲ್ಲವ, ಟ್ಯೂಷನ್ ತಂದು ಬರೀತಾನೆ, ಏನು ಮಾಡೋದು? ಹೌದ್ರಿ. ನಾ ಹೇಳಿದ್ ಮನೆ ಕೆಲಸ ಮಾಡೋದಿಲ್ಲ. ಯಾಕಪ್ಪ? ಆಯ್ತಾ, ಹೋಗ್, ಏನು ಮಾಡ್ತಿ ಮಾಡು. ಟ್ಯೂಷನ್ಗೆ ಹೇಳಿದ್ರೆ ಹೋದವ್ರಿಗೆ ದಂಡ ಹಾಕಂತ ಹೇಳೀನಿ. ಆ್ಯಕ್ಚುಲಿ ನಾ ಸ್ಟ್ರಿಕ್ ಹಚ್ತಿದ್ದೆ, ನಾನು ಟ್ರಾನ್ಸ್ಫರ್ ಆಗಿದ್ದೆ ಸುಮ್ಮಾಗಿನ. ಇನ್ನು ನಿಮ್ಗೆ ಹೇಳಕ್ಕೆ ಆಗೋದಿಲ್ಲ ನನಗೆ. ಅಲ್ಲೈತೆ ಅದು ಒಳಗೆ ಬಾಂಬು, ಮೂಲ್ಯಾಗ ಐತೆ ಅದು ಬಾಂಬು. ಹುಡುಗಿ ಚಿತ್ರ ತೆಗಿ ಅಂತ ಹೇಳಿದ್ದು. ಹ್ಞೂ, ಮೂಲ್ಯಾಗಿತ್ತದು. <laughs> ಸಮರ್ಥ ಹೇಳ್ಯಾನ ಸಮರ್ಥ ಆಶಾಡ್ಕೊಂತ ಹೇಳ್ಯಾನ, ಇಲ್ಲಿ ಬಂದು ಇಲ್ಲಿ ಮುಟ್ಟೈತದ. ತೀತಾ? ಹ್ಞೂ, ತೆಗಿ. ಅಲ್ಲೋ, ನಮ್ಮ ಅಭ್ಯಾಸದೊಳಗೆ ಏನು ಕೊರತೆ ಆಗೈತಿ ಹೇಳ್ರಿ ನೀವು. ಏನರ ಕೊರತೆ ಆಗೈತಿ ನಮ್ಮ ಅಭ್ಯಾಸದೊಳಗೆ? ಮತ್ತು ಟ್ಯೂಷನ್ಗೆ ಎದಕ್ಕೆ ಹೋಕ್ಕಿರಿ? ಟ್ಯೂಷನ್ದಾಗ ಏನ್ರಿ ಬೇರೆ ಹೇಳ್ತಾರನ? ಹೇಳ್ರಿ, ನೀವೇ ಹೇಳ್ರಿ.
ಟ್ಯೂಷನ್ ಕಲ್ಸ್ತು ನೋಡು, ಇಲ್ಲಿ ಓದ್ಲಿಕ್ಕೆ ಅಂತಾರ್ರಿ, ಸೀದಾ ಬುಕ್ ಇಡ್ತೀನಿ.
ಅಂದಾಗ ಅಷ್ಟು ಹಿಡಿತೀರಿ. ಅದು ನಾವು ಹೇಳ್ತೀವಿ ನಿಮ್ಗೆ ಮಾಡ್ರಿ ಅಂತೇಳಿ ಹೇಳ್ತೀವಿಲ್ಲ ಮತ್ತೆ.
ನಮ್ದು ಯಾರೋ ಯಾರು.
ನಿಂದಂತೂ ಆತು ಬಿಡು. ಹಲ್ಲು ಕಡಿಮೆ ಆತನ? ಸ್ವಲ್ಪ ಆರಾಮ ಅನಿಸ್ತಾನೆ?
ಬಾಯಾಗ ಐತ್ರಿ.
ಇಲ್ಲ ಐತಲ್ಲ. ಅಲ್ಲ, ಆಗಾರ ಸುಟ್ಟರು ಹೆಂಗೆ ಅನ್ಸಾತದೆ?
ಅಗಳಕ್ಕಿಂತ ಸ್ವಲ್ಪ ಬೇಸ್.
ಹಾಂ, ಹಂಗಾರೆ ಅಲ್ಲೇ ಇಟ್ಕೋ. ಆ ನೀರು ನುಂಗು, ನುಂಗ್ಕೊಂಡು ಅಲ್ಲೇ ಇಟ್ಕೋ, ಹೋಗುತ್ತದ. ನಮ್ಮ ಅಭ್ಯಾಸದೊಳಗೆ ಏನಾರ ಕೊರತೆ ಆಗಿತ್ತ ನಿನಗೆ? ಮತ್ತು ಟ್ಯೂಷನ್ಗೆ ಯಾಕೆ ಹೊಂಟಿಪ್ಪ?
ನಮ್ಮ ಅಪ್ಪಾರ್ ಕಳ್ಸಕತ್ರಿ, ಓಡಾಡ್ತಾನ ಬಂದ್ ಗುಳ ನಾ ಟ್ಯೂಷನ್ ಕಿರಿ ಓಡಾಡ್ತಾನ.
ಅಲ್ಲ, ನಾ ಈಗ ಮತ್ತೆ ನಾವು ಹೇಳಿದ ಕೆಲಸ ನೀ ಮಾಡ್ಬೇಕಲ್ಲ. ಹೋದ ಕೂಡೇನ ನಾ ಹೇಳಿದ ಕೆಲಸ ಮಾಡಿದ್ರಿ ಅಂದ್ರೆ ನಿಮ್ಮ ಅಪ್ಪ ಟ್ಯೂಷನ್ ಕಳಿಸ್ತಿದ್ದಿಲ್ಲ. ಹೇಳ್ತೀಯೇನೀಗ?
ಹಾಂ ರೀ.
ನಮ್ಮ ಟೀಚರ್ ಹೊರಗಡೆ ಕೆಲಸ ಕೊಡ್ತಾರ, ಮೊದ್ಲು ಅದನ್ನ ಮುಗಿಸ್ತೇನೆ ಅಂತ ಹೇಳ್ತೀಯೇನ? ಏನು ಟ್ಯೂಷನ್ದಾಗ ಹೋಗ್ತೀಯೋ?
ಇಲ್ರಿ, ಇಲ್ಲೇ ಬರ್ತೀನಿ ರೀ.
ಯಾವುದು ಮತ್ತೆ ನಿನಗೆ ಟ್ಯೂಷನ್ಗೆ ಹೋಗಿ ಇಲ್ಲಿ ಬರೀದಿಲ್ಲ, ಭಾಳ ಆಗುದಿಲ್ಲ?
ಹಾಂ ರೀ.
ಟ್ಯೂಷನ್ದಾಗ ಏನ್ರಿ ಬೇರೆ ಹೇಳ್ತಾರನ?
ಟ್ಯೂಷನ್ದಾಗ ರೀ.
ಅಲ್ಲ, ನಾವು ಹೇಳಿದ್ಕಿಂತ ಬೇರೆ ಹೇಳ್ತಾರನ? ತೋರಿಸ್ಬೇಡ ನನಗೆ. ನಮ್ಕಿದ್ರೆ ಏನ್ರಿ ಚೇಂಜ್ ಹೇಳ್ತಾರನ ಅಲ್ಲೇ?
ಅವ್ರು ಇಂಗ್ಲೀಷ್ ಬರೆಯರಿ.
ಮತ್ತು ಇಂಗ್ಲೀಷ್ ನೀನು ಕನ್ನಡನ ಬರೋದಿಲ್ಲ, ಇಂಗ್ಲೀಷ್ ತಗೊಂಡು ಏನು ಮಾಡ್ತಿ?
ರಗಸದ ಕಳಿಸ್ತಾರ ನೋಡ್ರಿ.
ಹ್ಞೂ, ಮತ್ತು ಕನ್ನಡ ಯಾರು ಕಲಿಬೇಕು? ಅದ ABCD ರಗಸದ ಅಲ್ಲ, ನಾವು ABCD ಕಲ್ಸಿಲ್ಲ ನಿನಗೆ?
ಕಲ್ಸಿದ್ರಿ.
ಮತ್ತು ಹೊಳ ಮಳೆ ಯಾಕೆ ಕಲಿಯೋದು?
ಹೊಳ್ಳಿ ಅವರು ಯಾರು ಬೇಕಾದ್ರಿ ಬಂದ್ರು ರೀ.
ಅಲ್ಲ, ನಿನಗೆ ಲಾಭ ಆಕೈತಿ, ಲುಕ್ಸಾನ್ ಆಕೈತಿ? ಈಗ ನೀನು ಕಂಬಳಿ ಕಲಿ ಹಾಕುಂತಿ, ABCD ಆಗ್ಬೇಕು ನಿನಗೆ.
ಅದೇ ರೀ.
ಕೇಕ ಕಲಿ ಹಾಕುಂತಿ ಇಲ್ಲಿ ನೀನು. ಏನು ಮಾಡ್ತಿ, ಹೋಕ್ಯಾ? ನಾ ಇರು ಮಟ್ಟ ಹೋಗ್ಬೇಡ ಟ್ಯೂಷನ್ಕ, ನಾ ಹೋದ್ಮೇಲೆ ಹೋಗಿ ಅಂತ ಹೇಳ. ಈಗ ಇವತ್ತು ಬೆಳ್ಳಿ ಬರ್ಕೊಂಬಾ, ಐದು ಸಾಲ ಕನ್ನಡ, ಇಂಗ್ಲೀಷ್, ಹಿಂದಿ ಬರ್ಕೊಂಬರ್ತೀಯಾ? ಆಯ್ತು. ಏನಾತ?
ಏನ್ ಮಾಡ್ತೀರಿ? ಇಂಪಾರ್ಟೆಂಟ್ ವಿಷಯ ರೀ.
ಯಾಕ?
ನೋಡ್ರಿ ಆಯ್ತಲ್ರಿ, ನೀವ ಬೈದ್ ಅಂತದೈತ್ರಿ, ಅಂತ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಮತ್ತೊಂದು ಇಂಪಾರ್ಟೆಂಟ್ ಐತ್ರಿ.
ಏನು ಅದು?
10th ಐತಿ, 10th, 10th.
ಇವಂದೇನು ಹಿಂದಿಂದ?
10th, 10th.
ಸಿರ್ಸೈಲ ಏನಾತು?
ಶ್ರೀಶೈಲಿಗ ಯಾರ ಬರ್ದಾರ್ರಿ.
ಹೇಳುದಿಲ್ಲ. ಪ್ರವೀಣ, ಕಿವಾಗ ಏನು ಹೇಳಿದಿ? ಗುಸು ಗುಸು.
ಗುಸು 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 ಅಂತ ಹೇಳಿ.
ಆಯ್ತ, ಮಾಡ್ರಿ ನಿಮ್ಮನ್ನ. ನೋಡಿ ನೋಡಿ, ಮಲ್ಲಿಗೆ ನೋಡಿ, ನಗಾಕುತ್ತ ನೋಡು. ನೋಡ್ರಿ, ಮುಗಿಸಿದ್ ನೋಡ, ಫಸ್ಟಿಗೆ ಮುಗಿಸಿದ್ ನೋಡಿ. ಸೂಪರ್. ಹಾಂ, ಸೂಪರ್. ಇಂಚು ಪಟ್ಟಿ ಇದ್ದಿದ್ದಿಲ್ಲ ತಮ್ಮ, ಕೈಲಿ ತಕೊಂಬಂದಿಯಲ್ಲೋ. ಇಂಚು ಪಟ್ಟಿಲಿ ತೆಗಿಬೇಕು, ಇಂಚು ಪಟ್ಟಿಲಿ ತೆಗಿ. ಹಾಂ, ನೀನ ಸಿರಿಸೈಲ ಅಡ್ಡಾಡೋದಾತ್ ನೀನು ತೆಗೀದೇವಾಗ. ಆ ನಿಮ್ಮಪ್ಪರಿಗೆ ಹೇಳು, ಮೊದ್ಲು ಸಾಲಿ ಕೆಲಸ, ಆಮೇಲೆ ಟ್ಯೂಷನು. ನಿಮ್ಮ ಮುದುಕಾದ್ರೂ ABCD ಕಲ್ಕೋತ ಕುಂದಿರ್ತೀನ? ಪಕ್ಕ ಬರೀವದಾವು. ನೀ ಮೊದ್ಲು ಅಡ್ಡಾಡಕ್ ಹೋಗೋ ತಪ್ಪು ನಿಂದಲ್ಲ ಮೊದ್ಲ. ಹೋಗಿ, ಏನು ಮಾಡ್ತಿ ಮಾಡು, ನನಗೇನು ಗೊತ್ತಿಲ್ಲ, ಹೋಗು.
ಮುಗೀತಾ ಸೀದಾ?
ಬರ್ರಿ. हाँ हाँ हाँ, वो क्या नौकरी का नहीं? हाँ, बैठो. हाँ, बड़े डेस्क के ऊपर बैठो. ನಿಮ್ದೇನು ಕೆಲಸ? ಅವ್ರಿಗೆ ನೌಕರಿ ಬೇಕಂತ ಕೊಡಿಸ್ತೀರಿ ನೌಕರಿ ನೀವು? ಕುಂದ್ರು ಕುಂದ್ರ. ಹ್ಞೂ, ನೀನು ಏನು? ಯಾರ್ದು ಮುಗೀತು ನೋಡು. ಅವ್ರು ಪ್ರವೀಣಂದು ಸಿದ್ಧಾರ್ಥದ ಮುಗೀತು. ಆತ, ಅವ್ರಿಗೆ ಇಬ್ಬರಿಗೆ ತೋರಿಸ್ತೀನಿ ನಾ. ನಿಮ್ಗೆ ತೋರಿಸೋದಿಲ್ಲ. ಆತ, ಹೋಗು. ಯೋಯ್, ಯಾಕ ಯಾಕ ಯಾಕ? ಏ
ನೋಡ್ರಿ ಹೆಂಗ್ ಹತ್ತಾರಿ.
ಕತ್ತಿ ಅಂತಾರೋ ಇದೊಂದು. ಒಂದಕ್ಕೆ ಬಿಟ್ಟೆ ಒಳಗೆ ಗಂಟೆ ಹೊಡೆದಿಲ್ಲ, ಹೊಡೆದಿತ್ತಿಲ್ಲ. ನೀ ತೆಗಿತೀವಲ್ಲ ಚಿತ್ರ, ಬೇಕಾ ಬೇಡ ವಿಡಿಯೋ? ಮತ್ತೆ ಬಡ ಬಡ ತೆಗಿ. ಯಾರಿಗೆ ವಿಡಿಯೋ ನೋಡು ಮನಸ್ಸೈತಿ? ಮತ್ತೆ ಲಘು ಲಘು ತೆಗಿಬೇಕು ಹಂಗಾರ. ಹ್ಞೂ, ಆ ಮೊದಲನೇ ಐದು ಮಂದಿಗೆ ಅಷ್ಟ. ನೋಡು, ಇವನು ಮುಸ್ತಫನು ಚಂದ ತೆಗ್ಯಾಕುಂತಾನ. ಸೂಪರ್. ಮುಖ ತೋರಿಸು ಮುಸ್ತಫ. ಸೂಪರ್. ತಕ್ಕೊಂತ ತೋರಿಸು. ಸೂಪರ್. ಹಾಂ, ಈ ಕಡೆ ಹೊಳ್ಳು ಮುಖ. ಸೂಪರ್. ನೋಡು, ನೀನು ಖಾಜಾ, ನೀವು ಉಪಯೋಗ ಇಲ್ಲ. ಬೀರ, ನಿಂದು ಎಲ್ಲಿ ಚಿತ್ರ? ಇಲಿ ಮರಿ ಆಗೈತಲ್ಲ, ಇಲಿ ಮರಿ ಆಗೈತಲ್ಲ. ಹ್ಞೂ, ನೀನು? ಹ್ಞೂ, ಅಡ್ಡಿ ಇಲ್ಲ. ತೆಗಿ, ಬಂದು ತೆಗಿ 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 ತೆಗಿ. ತೋ, ಈಚೆ ಕಡೆ ನೋಡು ಬೀರ. ಸೂಪರ್. ಮತ್ತಿನ್ನೇನು ವಿಡಿಯೋ? ಹ್ಞೂ, ನೀನು ಹಣಮ ಹಣಮ, ನೀನು ಈ ಕಡೆ ನೋಡು. ಹಾಂ, ಜನ ಚಿತ್ರ ಎಷ್ಟು ದೊಡ್ಡದಾಗೈತೋ, ಏನು ಚಂದಾಗೈತೋ. ಸೂಪರ್ ಅಂದ್ರೆ ಸೂಪರು. ನೋಡು ಹೆಂಗೆ ಮಾಡ್ತಾರೆ ನೋಡು ಅವ್ರು. ಹ್ಞೂ, ನೋಡು, ಮಲ್ಲಿಕಾರ್ಜುನ್ ಅಂತ ಮಲ್ಲಿಕಾರ್ಜುನ್ ಮುಗಿಸಿದ. ಇವ ಅಂತೂ ಇನ್ನೂ ಚಾಲೂನ ಮಾಡಿಲ್ಲ, ಹೋಗು. ಹಾಂ, ನೋಟ್ಬುಕ್ ಹುಡುಗಿಯಾಗ 2 ತಾಸು ಬೇಕು. ನಡಿ.
ಸೂಪರ್. ಹೆಸರು, ಹೆಸರು ದಸಿ ಇಲ್ಲ ಅದಕ್ಕೆ.
ಹೆಡ್ಡಿಂಗ್ ಹಾಕ್ಬೇಕಂತ ಮಾಡಿದ್ದೆ.
ಇವು ಈ ನಂಬರ್ ಹಿಂಗೆ ಬರಬಾರ್ದು. ಕರೆಕ್ಟ್ ಎಷ್ಟು ಇದು ತಪ್ಪಾಗೈತಿ ನಿಂದು. ಈ ನಂಬರ್ ಈ ನಂಬರ್ ಹಿಡಕ್ಕೆ ಎಷ್ಟು ನಂಬರ್ ಅದಾವ ಅಷ್ಟು ಗಿರಿ ಹಿಡಿಬೇಕು ತಮ್ಮ.
ಈಗ ಹೆಂಗ್ ಅದ ನೋಡ್ರಿ ಇಲ್ಲಿ.
ಇರ್ಲಿ ಬಿಡು, ನೀ ಏನು ಹೇಳಾತಿ?
ಟೀಚರ್ರಿ, ಇಲ್ಲಿ ಗೆರಿ ಇನ್ನ ಸಾಕುತ್ತಿಲ್ರಿ ಅವ. ಎಣ್ಸಿ ಎಣ್ಸಿ ಹಾಕಿಲ್ರಿ ಅವ.
ಅಜ್ಮಾಸ್ ಮೇಲೆ ಹಾಕ್ಯಾನ.
ಇಲ್ಲಿ ನೋಡ್ರಿ ಹೆಂಗ್ ಹಾಕ್ಯಾನ.
ಆದ್ರೆ ಆಕ್ಚುಲಿ ಇವು ಎನಿಸಿದ್ರೆ ಚಲೋ, ಇವು ಎನಿಸಿ ಹಾಕಿದ್ರೆ ಚಲೋ ಇವು. ಖಾಜಾ, ಇವು ಎನಿಸಿ ಹಾಕಿದ್ರೆ ಚಲೋ. ಇಲ್ಲಿ ನಂಬರ್ ಅದಾವಲ್ಲ ಇವು.
ಎಣ್ಸಿ ಎಣ್ಸಿ ಹಾಕಿನ್ರಿ.
ಎಷ್ಟು ಅದಾವ ಎಣಸಿ ಇವನ್ನ? ಎಣ್ಸಕ್ಕಾಗತ್ತಾನ? ಎಣಸ ಎಣ್ಸಕ್ಕಾಗೋದಿಲ್ಲ. ಇನ್ನು ಎಣ್ಸಿಯಾ? ಎಷ್ಟು ಅದಾವು?
ಎಣ್ಸಿಲ್ರಿ. ಅವು ಇಲ್ಲೇ ಫಸ್ಟ್ನೇಕ ವರ್ಷ ನೋಡಿದ್ನ್ಯಾರಿ.
ಎಣ್ಸಕ್ ಬರುದಿಲ್ಲ.
ಬುಕ್ಕ ತೆಗಿರಿ, ಎಣ್ಸಕ್ ಬರ್ತಾರ್ರಿ. ಇಲ್ಲೇ ಒಂದಾರಿ, ಎರಡಾರಿ, ಮೂರು, ನಾಲ್ಕು, ಐದಾರಿ, ಐದು ಇಲ್ಲಿಗೆ ಆತಾರಿ. ವಾಪಸ್ಸು ಇನ್ನ ಐದ್ ಸೇರ್ಸಿರ 10 ಹಾಕವಾರಿ.
10, 10ಕ್ಕೊಂದು.
10ಕ್ಕೊಂದು.
ಆಯ್ತು, 10ಕ್ಕೊಂದು.
ಹತ್ತು ಹತ್ತು.
10 10 10 10 10. ಇಲ್ಲಿಂದ ಹಿಡಿದು ಇಲ್ಲಿ ಮಟ 10.
ಹಾಕೋ ಚಿಪ್ಪಿ ನೀನು.
ಹೋಗಿ ಹಾಕ್ರಿ ಅವ್ರು.
ಇವ ಸಿಗ ಯಪ್ಪ ಸಿಗ.
ಮುಂದಿನ ದಿನಗಳಲ್ಲಿ ಹಾಕ್ತೀರಿನಾ?
ಇವ ದಿಪ್ ದಿಗ ಹಿಡ್ಕೊಂಡ್ ಹಾಕ್ಯಾನ.
ಬಿಡ್ರಿ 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 ಬಿಡ್ರಿ. ಯಾರು ಹಾಕಿರಿ ಅವ್ರಿಗೆ ಮಾರ್ಕಸ್ ಹಾಕ್ತೀನಿ ಬರ್ರಿ.
120 ಅದ ನೋಡ್ರಿ.
ತಮ್ಮ.
120 ಅದಾವ್ರಿ.
ನಿಂಗೆ ಮಾರ್ಕಸ್ ಹಾಕ್ತೀನಿ ತಮ್ಮ. ಅವ ಒಬ್ಬನೇ ತೋರ್ಸ್ಯಾನ ನೋಡಿ ಕರೆಕ್ಟ್. 10 ಮಾರ್ಕಸ್ ಬಿಡೋ ಹುಚ್ಚ. 10 ಮಾರ್ಕಸ್ಸು, 10 ಮಾರ್ಕಸ್ಸು, 10 ಮಾರ್ಕಸ್ಸು. ಸೂಪರ್.
120.
ಸೂಪರ್. ನಡಿ. ಅವು ನಡಿ ನಡಿ. ನಡಿ, ಬರ್ರಿ, ತೋರಿಸ್ತೀನಿ ಬರ್ರಿ. ಹಾಂ, ಅಡ್ಡಿ ಇಲ್ಲ. ಆದ್ರೆ ಇವ್ನು ನಮಗೆ ನಂಬರ್ ಗೆರೆ ಹೊಡೆದು ಹಾಕ್ಬೇಕು ಅಂದ್ರೆ ಕರೆಕ್ಟ್ ಆಕೈತೆ ಅದು. ಹಾಂ, ಇವನೇನ ಬರ್ದಿಲ್ಲಲ್ಲ.
ಕಲ್ತಾರೆ.
ಇವು ಎರಡು ಬರ್ಬೇಕು, 10 ಗೆರೆ ಬರ್ಬೇಕು.
ಟೀಚರಿ, 80ರ ತನಕ ಕರೆಕ್ಟ್ ಮಾಡ್ಯಾನ್ರಿ.
10 ಗೆರೆ ಹಿಂಗೆ ಬರ್ಬೇಕು ಅವು. ತಲೆಯಾಗ
80ರ ತನಕ ಕರೆಕ್ಟ್ ಮಾಡ್ಯಾನ್ರಿ, ಉಳ್ಕದಷ್ಟು ತಪ್ಪು ಮಾಡ್ಯಾನ್ರಿ.
ಇರ್ಲಿ ಅಣ್ಣ, ಇರ್ಲಿ, ನಡಿ.